ಬರೆದು ಹಾಕಿದ್ದೇನೆ ಜಮೀನ್ದಾರರೇ.
ಏನಂತ ಬರ್ದಿದೀಯಾ?
ಭೀಕರ ಬರಗಾಲ ಎದುರಿಸುವ ಬಗ್ಗೆ, ಕಬ್ಬು ಬೆಳೆಗಾರರ ಬೆಲೆ ನಿಗದಿತ ಮಾಡುವ ಬಗ್ಗೆ, ಅದು ಅಲ್ಲದೆ ರೈತರ ಆತ್ಮಹತ್ಯೆ ತಡೆಯುವ ಸಲುವಾಗಿ ಮತ್ತು ಮಹದಾಯಿ ನದಿ ಜೋಡಣೆ ಸಲುವಾಗಿ ಈ ನಮ್ಮ ಮಹಾರಾಷ್ಟ್ರದ ರಾಜ್ಯದ ಎಲ್ಲ ರೈತರು ಸಿದ್ಧವಾಗಿ ವಿಧಾನಸೌಧಕ್ಕೆ ಬರಬೇಕೆಂದು ಬರೆದು ಹಾಕಿದ್ದೇನೆ ಜಮೀನ್ದಾರರೇ.
ಶಬಾಷ್ ಬಸವಂತ, ಶಬಾಷ್. ಹಾ ಬಸವಂತ, ನೀನಿನ್ನು ಬರಬಹುದು.
ಆಯಿತು, ಬರುತ್ತೇನೆ ಗೌಡ್ರೆ.
ನಮಸ್ಕಾರಪ್ಪ. ಬಾ ಲಕ್ಷ್ಮಿ, ಎಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದಂತೆ ಕಾಣ್ತಾ ಇದೆ, ನೈವೇದ್ಯ ಹಿಡಿದುಕೊಂಡು ಬಂದಿರುವೆಯಾ?
ಹೌದ್ರಿ ಸ್ವಾಮಿ, ಇದು ಶ್ರಾವಣ ಸೋಮವಾರ ಅಲ್ವೇ, ಅದಕ್ಕೆ ಬಸವೇಶ್ವರ ದೇವಸ್ಥಾನಕ್ಕೆ ಹೋಗಿದ್ದೆ. ತೆಗೆದುಕೊಳ್ಳಿ ಪ್ರಸಾದವನ್ನು.
ಎದ್ದೇಳು ಲಕ್ಷ್ಮೀ, ಎದ್ದೇಳು. ಹಗಲು ರಾತ್ರಿ ಚಳಿ ಮಳಿ ಬಿಸಿಲೆನ್ನದೆ ರೈತನ ಚಾಟಿ ಏಟ ತಿಂದು ಈ ಜಗತ್ತಿಗೆ ಅನ್ನ ಹಾಕುತ್ತಿರುವ ಆ ನಂದೀಶನಿಗೆ ಈ ರೈತ ಜಮೀನ್ದಾರನ ಶಿರಸಾಷ್ಟಾಂಗ ನಮಸ್ಕಾರಗಳು ಲಕ್ಷ್ಮೀ, ನಮಸ್ಕಾರಗಳು.
ಆ ನಂದೀಶ ಶಿವನ ವಾಹನ ಅಲ್ವೇ?
ಹೌದು ಲಕ್ಷ್ಮೀ, ಶಿಲಾದನೆಂಬ ಮಹರ್ಷಿಯ ಹವನದಲ್ಲಿ ಜನಿಸಿದ ಈ ನಂದೀಶ ಸಾಕ್ಷಾತ್ ಚಂದಿರನಂತೆ ಬೆಳಗಿದ ಲಕ್ಷ್ಮೀ, ಸಾಕ್ಷಾತ್ ಚಂದಿರನಂತೆ ಬೆಳಗಿದ. ಒಂದು ದಿವಸ ವರುಣ ಮಿತ್ರನೆಂಬ ಮಹರ್ಷಿ ಅಲ್ಲಿಗೆ ಬಂದು ಈ ನಂದೀಶನಿಗೆ ಕೇವಲ ಒಂದೇ ವರ್ಷದ ಆಯುಷ್ಯ ಅಂತ ಹೇಳುವುದ ನೋಡು.
ಅದುವೇ ನಿಜವಾಯಿತೆ?
ಇಲ್ಲ ಲಕ್ಷ್ಮಿ, ಇಲ್ಲ. ಆಗ ಶಿಲಾದ ಶಿವನನ್ನು ಕುರಿತು ತಪಸ್ಸು ಮಾಡಿದ. ಶಿವ ಪ್ರತ್ಯಕ್ಷನಾಗಿ ಆ ನಂದೀಶನಿಗೆ ಸಂಪೂರ್ಣವಾದ ಆಯುಷ್ಯವನ್ನು ಕೊಟ್ಟು ತನ್ನ ವಾಹನವನ್ನಾಗಿ ಪಡೆದುಕೊಂಡು ಕೈಲಾಸಕ್ಕೆ ಹೋದ. ಆ ನಂದೀಶನೇ ಈ ಜಗತ್ತಿಗೆ ಅನ್ನ ಹಾಕುತ್ತಿರುವ ಅನ್ನದಾತ ಲಕ್ಷ್ಮೀ ಬಸವಣ್ಣ.
ನಿಮ್ಮಂಥವರ ಕೈ ಹಿಡ್ದ ನಾನೆಂಥ ಭಾಗ್ಯಶಾಲಿ. ಕಷ್ಟದ ಕೊಂಪೆಯಲ್ಲಿ ಅರಳಿದ ಹೂವನ್ನ ಕಬರಿ ಹೋಗದಂತೆ ಕಾಪಾಡಿದ ನನ್ನ ಪಾಲಿನ ದೇವರು ನೀವು.
ಇಲ್ಲ ಲಕ್ಷ್ಮೀ, ಇಲ್ಲ. ಗಾಜಿನ ಚೂರಿನಲ್ಲಿ ಅರಳಿರುವ ವಜ್ರದ ಹರಳದಂತಿರುವ ನಿನ್ನನ್ನು ಕೊಟ್ಟು ನನ್ನ ಮನೆ ಬೆಳಕಿನಲ್ಲ ನಿನ್ನ ಚಿಕ್ಕಪ್ಪ. ಹಾ, ಅವನು ಮಹಾಪುಣ್ಯವಂತ. ಹಾ ಲಕ್ಷ್ಮಿ, ಅವನನ್ನು ನಾನು ಕಾಣಬೇಕೆನ್ನುವ ಆಸೆ.
ನೋಡಿ, ಮೊದಲು ಪ್ರಸಾದಕ್ಕೆ ಸಿದ್ಧರಾಗಿ ನಂತರ ಹೋಗಿ ಬರಂತೆ.
ಬೇಡ ಲಕ್ಷ್ಮಿ, ಬೇಡ. ನನ್ನ ತಮ್ಮ ಹಾಗೂ ನನ್ನ ತಂಗಿ ಬಂದ ನಂತರ ಎಲ್ಲರೂ ಒಟ್ಟಿಗೆ ಊಟ ಮಾಡಿದರಾಯಿತು. ಈಗ ನನಗೆ ಊಟಕ್ಕಿಂತ ಮಿಗಿಲಾಗಿ ಆ ನಿನ್ನ ಕಮಲದಂಥ ಕಣ್ಣಿನಲ್ಲಿ ಬೆರೆತು ಹಾಡಿ ಕುಣಿಯುವ ಆಸೆಯಾಗಿದೆ.
ಈ ನಿನ್ನ ಗಂಡನ ಕೈ ಹಿಡಿದು ಹಾಡಿ ಕುಣಿದಾಡುವೆಯಾ?
ಶಿವನ
ಈ ಶ್ರಾವಣ ಸಡಗರ ನಮ್ಮ ಬಾಳಿನಲ್ಲಿ ಹೊಸ ಹರುಷ ತರಲಿ ಲಕ್ಷ್ಮಿ, ಹೊಸ ಹರುಷ ತರಲಿ.
ಶಿವನ ತಾಳ ನೃತ್ಯಕ್ಕೆ ಪಾರ್ವತಿ ಎಂದಾದರೂ ದೂರ ಸರಿಯೋಳೆ. ಬನ್ನಿ, ನಿಮ್ಮ ಭಾವದಲ್ಲಿ ಈ ಜೀವ ಬೆರೆತು ಹೋಗಲಿ.